ಮುತ್ತೂರು ಗ್ರಾಮದ ನಾಗಪ್ಪ ಹಿಪ್ಪರ್ಗಿ ಅತ್ತರಿ. ಇಲ್ಲಿ ಮುತ್ತೂರಿಂದ ಅಲಬಾಳ್ ತಕ ರೋಡ ಹದಗೆಟ್ಟ ಬಾಳ ದಿವಸ ಆತ್ರಿ. ಶಾಸಕರ ಗಮನಕ್ಕೆ ತಂದ್ರು ಅವ್ರ ಏನ್ ಕೇರ್ ಮಾಡಿಲ್ಲ. ಮತ್ತ ಇಲ್ಲಿ ನಮ್ಮಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇರೋದ್ರಿಂದ ಮಹಾರಾಷ್ಟ್ರ karnatakaದಿಂದ ಸಾಕಷ್ಟು ಮ- ಮಂದಿ ದೇವಸ್ಥಾನಕ್ಕೆ ಬರ್ತೈತಿ. ನಮ್ಮಲ್ಲಿ ಜಮಖಂಡಿಗೆ ಹೋಗೋ ಸಾಲಿ ಹುಡುಗರು ಸಾವಿರಾರು ಹುಡುಗರು ಸಾಲಿ ಹೋಗ್ಕೋವು, ಬ ಅವಕ್ಕೂ ಬಹಳ ತ್ರಾಸ ಆಗ್ಲಾಕತೈತಿ. ರೈತರು ಅಡ್ಡಾಡ್ಲಕ್ಕೂ ಬಹಳ ತ್ರಾಸ ಆಗ್ಲಾಕತೈತಿ. ಇದರಿಂದ ನಮ್ಮ ಊರಾನವರು ಎಷ್ಟ ಮಾ ಶಾಸಕರಿಗೆ ಹೋಗಿ ಕೇಳ್ಕೊಂಡ್ರು ಅವ್ರ ಏನ್ ಕೇರ್ ಮಾಡುವಾರು. ಮತ್ತ ನಾವು ರೈತರು ಹೊಲಕ್ಕೆ ಹೋಗಾಗ ಮಾಡಾಗ ಬಿದ್ದ ಕೈಕಾಲ್ ಮುರ್ಕೊಂಡು ದವಾಖಾನಿಗೆ ಹೋಗೋ ಪರಿಸ್ಥಿತಿ ಬಂದೈತಿ. ಸರ್ಕಾರದ ಫಂಡ್ ಇಲ್ಲ, ನನಗೆ ಸರ್ಕಾರ ರೊಕ್ಕ ಕೊಡಂಗಿಲ್ಲ ಅಂತ ಹೇಳ್ತಾರೆ ಶಾಸಕರು. ಇದು ಯಾವ ಡಿಪಾರ್ಟ್ಮೆಂಟ್ ಬರ್ತೈತಿ, ಏನ್ ಪಿ ಡಬ್ಲ್ಯೂ ಡಿ ಬರ್ತೈತಿ, ಜೆಡ್ ಪಿ ಬರ್ತೈತಿ, ಏನ್ ಬರ್ತೈತಿ ಅನ್ನೋದು ಈ ರೈತರಿಗೆ ನಮ್ಮ ಊರಾನವ್ರಿಗೆ ಸಮಸ್ಯೆ ಆಗೈತಿ. ಯಾರ ಹತಿಯಲ್ಲಿ ಹೋಗಿ ಕೇಳಿದ್ರು ಇದು ಶಾಸಕರಿಗೆ ಭೇಟಿ ಆಗ್ರಿ, ಶಾಸಕರಿಗೆ ಭೇಟಿ ಆಗ್ರಿ ಅಂತಾರು. ನಾವು ಶಾಸಕರಿಗೆ ಎಷ್ಟು ಸಲ ಭೇಟಿ ಆದ್ರೂ ಸಹಿತ ನಮ್ನ ಕೇರ್ಲೆಸ್ ಮಾಡ್ಯಾರು. ಮತ್ತ ಮೊನ್ನೆ ಒಂದ್ ದೇವಸ್ಥಾನಕ್ಕ ಹೆಣ್ಮಕ್ಳು ಸೈಕಲ್ ಮೋಟರ್ ಮೇಲೆ ಬರಾಕ್ ಬಿದ್ದ ದವಾಖಾನಿಗೆ ಹೋಗೋ ಪರಿಸ್ಥಿತಿ ಬಂದೈತಿ. ಕಾಲ್ ಪ್ಯಾಚರ್ ಆಗಿ ಪ್ಲಾಸ್ಟರ್ ಹಾಕೋ ಪರಿಸ್ಥಿತಿ ಬಂತು. ಅವಾಗ ಅವ್ರೇನ್ ಮುತ್ತೂರ್ ಮ್ಯಾಲ ಚೀಟಿ ಒಂದ ರೈ ಮಣ್ಣಿನ ಮುತ್ತೂರ್ ಗ್ರಾಮಸ್ಥರನ್ನ ಭೇದ ಹೋದ್ರು. ಈ ಊರಿಗೆ ಏನ್ ದಿಕ್ಕ ದವಾಳಿ ಐತಿ ಇಲ್ಲೋ, ಯಾವನ ಆರಿಸಿ ಕೊಟ್ಟಾರ ತಂದು ಹೋದ್ರು. ಇದರಿಂದ ನಮ್ಮ ಊರಿನ ರೈತರಿಗೆ ಆಗಲಿ ಮಂದಿಗೆ ಆಗಲಿ ಬಹಳ ಸಮಸ್ಯೆ ಐತಿ. ಅದಕ್ಕ ಸರ್ಕಾರ ಕಣ್ಣು ತೆಗೆದು, ಶಾಸಕರ ಕಣ್ಣು ತೆಗೆದು ಈ ನಮ್ಮ ಊರಿನ ರಸ್ತಾ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ ನೋಡ್ರಿ.
ಜಮಖಂಡಿ ತಾಲೂಕು ಮುತ್ತೂರ್ ಗ್ರಾಮ. ನಮ್ಮಲ್ಲಿ ಆರ್ ಸಾವಿರ ಜನಸಂಖ್ಯೆ ಐತಿ. ಮುಂದ ಮುತ್ತೂರಿಂದ ಅಲ್ಬಾ ತಕ ರೋಡ ಬಾಳ್ ಕೆಟ್ಟ ಹದಗೆಟ್ಟ ಹೈದ್ರಾಬಾದ್ ಆಗೈತಿ. ಇದಕ್ ಯಾರ್ ದಿಕ್ಕ ದಿಶೆ ಐತೋ ಇಲ್ಲೋ. ಈಗ ನಾವು ಶಾಸಕರನ್ನ ಕೇಳಾಕ್ ಹೋಗು ನಮ್ಗ ಅನುದಾನ ಇಲ್ಲ, ನಾ ಮಾಡಂಗಿಲ್ಲ ತಾರು. ಅದಕ್ಕ ಇದು ನಮ್ಮಲ್ಲಿ ದೊಡ್ಡ ದೇವಸ್ಥಾನ ಐತಿ, ಮಹಾಲಕ್ಷ್ಮಿ ದೇವಸ್ಥಾನ. ಅದಕ್ಕ ಮಹಾರಾಷ್ಟ್ರ karnataka ಎಲ್ಲಾ ಪ್ರಸಿದ್ಧವಾದ ದೇವಸ್ಥಾನ. ಈ ಜನರ ಕಂಡಾಪಟ್ಟಿ ಬರುದು ಹೋಗುದು. ಮತ್ತ್ ನಮ್ಮಲ್ಲಿ ಹನ್ನೆರಡ ಟ್ರಿಪ್ ಬಸ್, ಸಿಟಿ ಬಸ್ ಐತಿ. ಅದಕ್ಕ ಸಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಆಗ್ಲಿ, ನಮ್ಮಲ್ಲಿ ಮತ್ತ ರೈತರಿಗೆ ಆಗ್ಲಿ ಯಾರಿಗೆ ಆಗ್ಲಿ ಗೊಬ್ಬರ ಗಸಿ ತರಾಕ್ ಜಮಖಂಡಿಗೆ ಹೋಗ್ಬೇಕ್ ನಾವು. ಅದಕ್ಕ ಈ ಪರಿಸ್ಥಿತಿ ಆದ್ರ ಮುಂದ್ ನಮ್ದು ಹೆಂಗ್ ಆಗುದು? ಈ ರಸ್ತೆ ಬದಲ್ ಏನ್ ಕಾಳಜಿ ತಗೋತಿರೋ ಇಲ್ಲೋ ಶಾಸಕರ ಕೇಳ್ಕೊಳತ್ತೀನಿ ನಾನು. ಅದಕ್ಕ ದಯಮಾಡಿ ನೀವು ಇದನ್ನ ಬಂದ್ ನೋಡ್ರಿ, ನೋಡ್ರಿ ಏನೋ ಮಾಡ್ರಿ. ಈಗ ಒಂದ್ ಎರಡ್ ಮೂರ್ ತಿಂಗಳಿಂದ ಇದನ್ನೊಂದಿಟ್ಟು ಆ ಕಡೆ ಈ ಕಡೆ ಕಚ್ಚಾಡ್ಸಿ ಹಡ್ಡಿ ಹೋಗುದ್ರಿ. ಇನ್ನ ಮೊದಲ ಚಲೋ ಇತ್ತದ, ಅದ ಡಾಂಬರ್ ಇತ್ತು, ಅದ್ರ ಮ್ಯಾಲ ತಿರ್ಗಾಡ್ತಿದ್ವಿ. ಇದು ಒಟ್ಟ ಹೋಗಲ್ದಂಗ್ ಮಾಡಿಟ್ಟಾರಿ. ದಿನ ನಾಲ್ಕೆಂಟು ಮಂದಿ ಬೀಳ್ತೈತಿ. ಮಳೆಗಾಲ ದಿನ ಮಳೆ ಆಗಿ ಎಲ್ಲಾ ನೀರ್ ನಿಂತ ಹಾದೆಲ್ಲ ಒಟ್ಟ ಹೊಲಸ್ ಇರ್ತೈತಿ. ಅದ್ರ ಸಂಬಂಧ ಇದನ್ನ ಏನಾರ ಮಾಡಿ ನೀವು ಈಗ ನಮಗ್ ಕೇರ್ ಮಾಡಿ ಇದನ್ನ ನೋಡ್ಬೇಕು. ಇರ್ಲಿಕ್ಕಂದ್ರ ನಾವು ಡಿ ಸಿ ಕಡೆ ಇದನ್ನ ಮನವಿ ಸಲ್ಲಿಸ್ತೀವಿ. ಅದಕ್ಕ ನೀವು ಏನಾರ ಮಾಡಾರಿದ್ರ ತಾಲೂಕದಾಗ ಯಾವ ನಾವೇನ ಇದೇನ್ ಪಾರ್ಟಿ ಪಂಗಡ ಸಂಬಂಧ ಏನಿಲ್ಲ, ಊರ್ ಸಂಬಂಧ ಊರ್ ಮಂದಿ ಸಂಬಂಧನ ಐತಿ. ಇದೇನ್ ರಾಜಕೀಯ ಮಾಡ್ಲಕ್ಕಲ್ಲ, ನಾವು ಮತ್ತ ರಾಜಕೀಯ ಮಾಡಿದ್ದಾನ ಹಂಗು ಹಿಂಗು ಏನೂ ಇಲ್ಲ. ನೀವು ಯಾರ್ ಶಾಸಕರು ಅದಿರಿ ಗುರುಗುರು ಸ್ವಾಮಿಗಳಲ್ಲೇ ಕೇಳ್ಕೊಬೇಕು ನಾವೀಗ.
ಮತ್ತೆ ನೀವು ಅನುದಾನ ಇಲ್ಲ, ಗೋರ್ಮೆಂಟ್ ಬೇರೆ ಐತಿ, ನಾವ್ ಶಾಸಕರ ಆಟ ಇದೀವಿ ಅಂತೀರಿ. ಇಲ್ಲೇ ನಡ್ರಿ, ತೀರ್ದಾಕ್ ನಡ್ರಿ, ಇಲ್ಲಿ ಅತನಿಗ್ ನಡ್ರಿ, ಅವ್ಯಾವ ಒಟ್ಟ ಹೊಲ ಗದ್ದೆ ಮನಿಗಳಿಗೆ ಸಹಿತ ರೋಡ ಪಿಚಿಂಗ್ ಮಾಡಿ ಇಟ್ಟಾರ. ಅದಕ್ಕೆ ನಮಗ್ ಏನಾರ ಮಾಡಿ ದಯಮಾಡಿ ನೀವು ಅಲ್ಬಾ ತಕ ರಸ್ತೆ ಮಾಡಿ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ.
ಯಾರಿಗೆ ಹೇಳ್ತೀರಿ ನೀವು?
ಇದು ನಾವು ಸ್ವಾಮಿಗಳು ಎಮ್ ಎಲ್ ಎ ಅವ್ರಿಗೆ ಹೇಳ್ತೀವಿ ಸರ್. ನಮ್ಮಲ್ಲಿ ಎಲ್ಲಾರ ಊರೆಲ್ಲ ಕೂಡಿ ಅವ ಆನಂದ್ ಶಾಸಕರು ರೋಡ್ ಮಾಡಿಲ್ಲ, ರಸ್ತೆ ಮಾಡಿಲ್ಲ, ನಮ್ದು ಏನ್ ಮಾಡಿಲ್ಲ ಅಂತ ಹೇಳಿ ಓಟ್ ಹಾಕಿ ಅವ್ರನ್ನ ಆರಿಸ್ ತಂದತಿ. ಅದಕ್ಕ ನೀವ ಮಾಡ್ಬೇಕ್ರಿ. ಈಗ ನಿಮ್ನ ಕೇಳ್ಬೇಕ ನಾವು, ನಿಮ್ ಮೇಲೆ ಹಕ್ಕ, ನೀವ ಶಾಸಕರ ಅಂದ್ಮೇಲೆ ನಿಮ್ನ ಕೇಳ್ಬೇಕಲ್ಲ ನಾವು. ಮತ್ಯಾರ ಹೋಗ್ಲಾಕ್ ಹಕ್ಕಿರ್ತತಿ. ಅದಕ್ಕ ನಾವು ಊರು ವತಿಯಿಂದನ ನೀವ್ ಏನಾರ ಪಾರ್ಟಿ ಪಂಗಡ ಏನೂ ಇಲ್ಲ, ಅದಕ್ಕೆ ದಯಮಾಡಿ ನಮ್ದು ಈ ರಸ್ತೆ ಒಂದ ಸುಧಾರಣೆ ಮಾಡಿ ಕೂಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡ್ ಡಿ ಸಿ ಎ ಸಿ ಅದ್ ಏನೈತಿ ಅದನ್ನ ನೋಡ್ತೀವಿ. ಅದಕ್ಕ ಈ ಎಲ್ಲಾ ಮತ ಕ್ಷೇತ್ರದಾಗ ರಸ್ತೆಗಳು ನೋಡಿದ್ವಿ, ಎಂತ ಮಸ್ತ್ ಮಾಡ್ಯಾರ, ಮಾಡ್ಲಾಕ್ ಹೋಗ್ತಾರ ವರ್ಕ. ನಮ್ಮಲ್ಲಿ ಏನೂ ಇಲ್ಲ. ನಮ್ದು ಒಂದ್ ಬರೇ ಇದು ಎರಡ್ ಕಿಲೋಮೀಟರ್ ರಸ್ತೆ ಮಾಡಿ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಗುರುಗುಟ್ಟ ಸಾಹೇಬರಿಗೆ.
ಬರೀ ಸ್ವಾಮಿಗಳು.